ಹಲಸಹಳ್ಳಿ ಬಳಿ ಜೆಸಿಬಿಗಳ ಸದ್ದು, ನೂರಾರು ವರ್ಷಗಳಿಂದಿದ್ದ ರಾಜಕಾಲುವೆ ಒತ್ತುವರಿ, ಬಿಗಿ ಪೊಲೀಸ್ ಬಂದೋಬಸ್ತಿನೊಂದಿಗೆ ತೆರವಿಗೆ ಮುಂದಾದ ಅಧಿಕಾರಿಗಳು, ರೈತರಲ್ಲಿ ತೆರವಿಗೆ ವಿರೋಧ ವ್ಯಕ್ತಪಡಿಸಿ ಹೈಡ್ರಾಮಾ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲಸಹಳ್ಳಿ ಗ್ರಾಮದ ಸಮೀಪ ರಾಜಕಾಲುವೆ ಇದ್ದು, ಈ ಕಾಲುವೆ ನೂರಾರು ವರ್ಷಗಳಿಂದ ಇತ್ತು. ಆದರೆ ಕಾಲಾಂತರವಾಗಿ ಇದು ಒತ್ತುವರಿಯಾಗಿ ಕೇವಲ 5-6 ಅಡಿಗಳಷ್ಟು ಮಾತ್ರ ಉಳಿದಿತ್ತು. ಇನ್ನು 34ರಿಂದ 40 ಅಡಿಗಳಷ್ಟು ಅಗಲ ವಿಸ್ತೀರ್ಣ ಹೊಂದಿರುವ ಕಾಲುವೆ ರಾಷ್ಟ್ರೀಯ ಹೆದ್ದಾರಿ 75ರಿಂದ ದೊಡ್ಡಹುಲ್ಲೂರು ಅಮಾನಿ ಕೆರೆ ಕಟ್ಟೆಯ ಕೆಳಗಡೆ ಇರುವ ಸಂಪರ್ಕ ರಸ್ತೆಯವರೆಗೂ ಕೂಡ ಇದ್ದು, ಇದನ್ನು ಸಂಪೂರ್ಣವಾಗಿ 50%ರಷ್ಟು ಭಾಗ ಒತ್ತುವರಿ ಮಾಡಲಾಗಿತ್ತು. ಇದನ್ನು ಮನಗಂಡ ಕಂದಾಯ ಇಲಾಖೆ ಅಧಿಕಾರಿಗಳು ಗ್ರಾಮಸ್ಥರ ಅರ್ಜಿಯ ಮೇರೆಗೆ ಒಂದು ವರ್ಷದ ಹಿಂದೆ ಅರ್ಜಿ ನೀಡಿದ್ರು. ಇಂದು ಮತ್ತು ನಿನ್ನೆ ತೆರವುಗೊಳಿಸಲು ಮುಂದಾಗಿದ್ದು, ಜೆಸಿಬಿಗಳನ್ನು ಬಳಸಿ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಸ್ಥಳಕ್ಕೆ ಬಂದರು. ಇನ್ನು ರೈತರು ಪರ ವಿರೋಧಗಳನ್ನು ಕೂಡ ವ್ಯಕ್ತಪಡಿಸಿದ್ರು. ಕೆಲವು ರೈತರು ಸ್ವಯಂಪ್ರೇರಿತವಾಗಿ ಒತ್ತುವರಿಗೆ ತೆರವಿಗೆ ಸಹಕಾರ ಮಾಡಿದರು ಮತ್ತು ಕೆಲವರು ವಿರೋಧವನ್ನು ವ್ಯಕ್ತಪಡಿಸಿದರು. ಆದರೂ ಕೂಡ ಬಿಗಿ ಪೊಲೀಸ್ ಬಂದಿಗೆ ರೈತರ ಮನವೊಲಿಸುವ ಮುಖಾಂತರ.
ತಗೊಂಡು ಹೋಗಿಲ್ಲ, ನಾವು ಅದೇ ಹೇಳ್ತಾ ಇರೋದು. ಇಲ್ಲಿ ಸದ್ಯಕ್ಕೆ ಮಳೆ ನೀರು ಬರ್ತದೆ, ನಾವೆಲ್ಲಿ ಬಿಡ್ಬೇಕು ನೀರು? ಇವಾಗ ಇಲ್ಲಿ ಹೇಳ್ತೀರಲ್ಲ, ನಾವು ಒಳ ರಾಜ ತೋಟ ಮಾಡಿದ್ರೆ ನೀರಲ್ಲಿ ಇದ್ರ ಒಳಗಡೆ ಇರ್ತದೆ, ನೀವು ಇರ್ತೀರ ಅವಾಗ? ನಾವು ಅದ ಮೊದ್ಲು ಅದ್ ರೆಡಿ ಮಾಡು, ಮೊದ್ಲು ನೀರು ಒಳಗಡೆ ಬರ್ತೀರಂಗೆ ಅದ್ ಮಾಡು. ಅಲ್ಲಿಂದ ಬರೋ ನೀರಲ್ಲಿ ಇದ್ರ ಒಳಗಡೆ ನಾವು ತೋಟನೇ ಮಾಡಕ್ ಬಿಟ್ಬಿಟ್ಟಿದ್ರೆ ಹಿಂದೆಲ್ಲ ನೀವು ಹೇಳೋದು.
ಸ್ಥಳೀಯ ರೈತ ಗಣೇಶಪ್ಪನವರು ಮಾತನಾಡಿ, ಈ ಒಂದು ರಾಜಕಾಲುವೆ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ಇತ್ತು, ಈಗ ಒತ್ತುವರಿಯಾಗಿದೆ. ಇದು ತೆರವು ಮಾಡೋದ್ರಿಂದ 10 ಜನಕ್ಕೆ ಅನುಕೂಲ ಆಗುತ್ತೆ, ಇದು ತೆರವು ಮಾಡೋದೇ ಸರಿ ಎಂಬ ಮಾತುಗಳನ್ನಾಡಿದ್ದಾರೆ.
ಕಾಲುವೆ ಇತ್ತು.
ಎಷ್ಟು ವರ್ಷದಿಂದ ಇತ್ತು ಇದು?
ಇದು ನಾವು ನಮ್ಮ ತಾತನ ಮುತ್ತಾತನ ಕಾಲದಾನಿಕ ಇತ್ತು.
ನಾವು ಹುಟ್ದಾಗಿಂದ ಇತ್ತು.
ಇದು ಸರ್ವೆ ಮಾಡ್ತಾವ್ರೆ, ಇವಾಗ ರಾಜಕಾಲುವೆ ಮಾಡ್ತಾವ್ರೆ, ಒಳ್ಳೇದೇ, ಅನುಕೂಲ.
ಮತ್ತೊಬ್ಬ ರೈತ ಶ್ರೀನಿವಾಸ್ ಅವರು ಮಾತನಾಡಿ, ನಾವು ಯಾವುದೇ ಅಡ್ಡಿಪಡಿಸಿಲ್ಲ, ನಮ್ಮ ಜಮೀನಲ್ಲಿ ಬೆಳೆ ಇದೆ, ಬೆಳೆ ಹೋದ್ರೂ ಪರವಾಗಿಲ್ಲ, ನಮಗೆ ನೋಟಿಸ್ ಕೊಟ್ಟಿದ್ದಾರೆ, ನಮ್ಮಿಂದ ಇನ್ನೊಬ್ರು ತೊಂದರೆ ಆಗೋದು ಬೇಡ, ಇದು ಸರ್ಕಾರಿ ಕಾಲುವೆ, ಇದು ಇಷ್ಟು ದಿವಸದಿಂದ ನಾವು ಬೆಳ್ಕೊಂಡು ತಿಂತಾ ಇದ್ವಿ, ಈಗ ತೆರವು ಮಾಡೋಕೆ ಬಂದಿದ್ದಾರೆ, ನಾವು ಅದಕ್ಕೆ ಅಡ್ಡಿಪಡಿಸಲ್ಲ, ತೆರವು ಮಾಡಲಿ ಅಂತ ಸಂತೋಷದಿಂದ ಒಪ್ಪಿ ಅವರು ಬೆಳೆ ಇದ್ದರೂ ಕೂಡ ತೆರವು ಮಾಡಲಿಕ್ಕೆ ಅಧಿಕಾರಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಶ್ರೀನಿವಾಸ, ನಾವು ಅದು ಹಲಸಳ್ಳಿ. 10 ಜನಕ್ಕೆ ಅನುಕೂಲ ಆಗ್ಬೇಕು ಸರ್. ನಾವು ಹುಟ್ದಾಗಿಂದ ಹಂಗೆ ಐತೆ ರಾಜಕಾಲುವೆ, ಇವಾಗ ಮಾಡ್ತಾವ್ರೆ, 10 ಜನಕ್ಕೆ ಅನುಕೂಲ ಆಗುತ್ತೆ, ಮಾಡ್ಲಿ, ನಮಗೂ ಅನುಕೂಲನೇ.
ಈಗ
ಏನ್ ಮಾಡೋಕ್ಕಾಗಲ್ಲ ಸರ್, 10 ಜನ ಒಟ್ಟಿಗೆ ಬಿದ್ದು ಮಾಡ್ಬೇಕು.
ನಿಮ್ಮ ಜಮೀನಲ್ಲಿ ಏನಾದರೂ ಹೋಗ್ತಾ ಇದೆಯಾ?
ನಮ್ಮ ಜಮೀನಲ್ಲಿ ಹೋಗುತ್ತೆ, ಒಂದ್ 5 ಅಡಿ ಹೋಗುತ್ತೆ ಸರ್, ಬಿಡ್ತಾ ಇದ್ದೀವಿ ನಾವು.
ಗಿಡ
ನೋಡಿ, ಗಿಡ ಬೆಳೆಟ್ಟಿದ್ದೀವಿ ಸರ್, ರೋಜೆ ಗಿಡ. ಅದು 10 ಜನಕ್ಕೆ ಅನುಕೂಲ ಅಂತ ನಾವು ಬಿಟ್ಕೊಡ್ತಾ ಇದ್ದೀರಲ್ಲ, ನಾವೇನು ತೊಂದರೆ ಮಾಡಕ್ ಹೋಗಿಲ್ಲ. 10 ಜನಕ್ಕೆ ಅನುಕೂಲ ಆಗ್ಬೇಕು ಸರ್. ಇದು ಕಾಲುವೆ ಇತ್ತು ನಮ್ಮ ತಾತನ ಕಾಲದಿಂದ, ಈಗ ನಾವು ಬಿಡಕ್ ರೆಡಿ ಇದ್ದೀವಿ.
ಮತ್ತೊಬ್ಬ ರೈತ ಕುಳ್ಳಪ್ಪನವರು ಮಾತನಾಡಿ, ನನಗಿರುವುದು 4 ಗುಂಟೆ ಜಮೀನು, ಅದರಲ್ಲಿ ಬೆಳೆ ಇಟ್ಟಿದ್ದೀನಿ. ನನಗೆ ಬೆಳೆ ತಗೊಳ್ಳೋಕ್ಕೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ. ಹೂವು ಕೀಳ್ಲಿಕ್ಕೆ ಬಂದಿದೆ, ಕೈಗೆ ಬಂದಿದೆ ತುತ್ತು ಬಾಯಿಗೆ ಬರ್ದಂಗೆ ಆಗ್ತಾ ಇದೆ, ನನಗೆ ಅವಕಾಶ ಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಆದರೂ ಕೂಡ ಇಲ್ಲ, ನಾವು ತೆರವು ಮಾಡ್ತೀವಿ ಅನ್ನೋ ಅಧಿಕಾರಿಗಳು ಮಾತನ್ನು ಹೇಳಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ ನಾನು, ಬಡವ ಅಂದು ಅವರು ಕೂಡ ಅಲ್ಲೊತ್ತುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹಲಸಹಳ್ಳಿ ಸಮೀಪ ನೂರಾರು ವರ್ಷಗಳಿಂದ ಇದ್ದ ರಾಜಕಾಲುವೆ ಒತ್ತುವರಿಯಾಗಿದ್ದು ಇಂದು ತೆರವಾಗುತ್ತಿರುವುದು ಸ್ವಾಗತಾರ್ಹ ವಿಚಾರ. ಇನ್ನು ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ಒತ್ತುವರಿಯಾಗಿರುವ ರಾಜಕಾಲುವೆಗಳು, ರಸ್ತೆಗಳನ್ನು ಕೂಡ ತೆರವು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂಬುದು ಎಲ್ಲರ ಆಶಯವಾಗಿದೆ.
ಅವ್ರ್ಕೊಂದು ನಮ್ಕೊಂದು ಬೇಡ.
ನಾವು ಕೀಳ್ಸ್ತೀರ, ನಾವು ಹಂಗೆ ಬಿಡ್ತೀವಿ ಅಂತ ಹೇಳಿದ್ರೆ ಅವ್ರು ಬಿಡಲ್ಲ ಅಂತ ಹೇಳಿದ್ರು.
ನಾವು ಹೋಗ್ತಾನೆ ಹೇಳ್ಕೊಡ್ತೀವಿ ಅಂತ ಹೇಳ್ತೀವಿ, ಹೇಳ್ ಹಾಕ್ಬಿಡೋಣ ಕುಳ್ಳಪ್ಪ ದಾಸರಲ್ಲಿ.
ಕೀಳ್ಸ್ರಿ ಹೋಗೋಣ. ಹಾ, ಖರ್ಚು ನಮ್ದೇ ಇಲ್ಲ ಅಂತ ಹೇಳಿದ್ರೆ.
ಸಮಸ್ಯೆ ಅಂದರೆ ಶಾಮಂತಿ ಗಿಡ ಇದೆ.
ಹಾಂ, ಏನು? ಹಾಂ.
ಶಾಮಂತಿ ಗಿಡಕ್ಕೆ ನಮ್ಗೆ ಸ್ವಲ್ಪ ಕೆಲವು ದಿನ ಟೈಮ್ ಕೊಟ್ಟರೆ ಬೆಳೆ ಆದ್ಮೇಲೆ ಬಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ.
ಅವರು ಯಾಕೆ ಬಿಡಬೇಕು, ಕೆಲಸ ಮಾಡೋಣ ಅಂತ ಅವ್ರು ಹೇಳ್ತಾರೆ. ಸ್ವಾಮಿ, ನಾವು ಸಾಲ ಬಿಗಲ ಮಾಡಿ ಇರೋದು 4 ಗುಂಟೆ ಬೆಳೆ ಹಾಕಿದ್ದೀನಿ, ಶಾಮಂತಿ ಬಂದ್ಬಿಟ್ಟೈತೆ. ಸ್ವಲ್ಪ 2 ದಿನಕ್ಕೆ ಟೈಮ್ ಕೊಡ್ರಿ ಅಂತ ಕೊಡ್ತಾ ಇಲ್ಲ. ಇಲ್ಲ ಕಿತ್ತಾಕ್ಬಿಡ್ಬೇಕು ಅಂತವ್ರೆ.